ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಕಾಂಪೌಂಡರ್ ಗೋವಿಂದು ಈಗ ಕೆಎಎಸ್ ಅಧಿಕಾರಿ. ಕಾಂಪೌಂಡರ್ ಗೋವಿಂದು ಯಾರು ಗೊತ್ತಲ್ವಾ? ಸಿಲ್ಲಿ ಲಲ್ಲಿ ಧಾರಾವಾಹಿಯಲ್ಲಿ ಎಲ್ಲರನ್ನ ನಕ್ಕು ನಗಿಸ್ತಿದ್ದಂತಹ ಕಾಂಪೌಂಡರ್ ಗೋವಿಂದು ಇದೀಗ ಕೆಎಎಸ್ ಅಧಿಕಾರಿ. ಸಂಗಮೇಶ ಉಪಾಸಿಯವರು ಒಂದು ಉತ್ಕೃಷ್ಟವಾಗಿರ್ತಕ್ಕಂತಹ ಮಾತುಗಳನ್ನು ಆಡಿದ್ದಾರೆ. ಕೆಂಗೇರಿ ಉಪನಗರದ ಗುರುರಾಜ ಸಭಾಭವನದಲ್ಲಿ ರಂಗಮಂಡಲ ಹಾಗೂ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಯುಕ್ತಾಶ್ರಯದಲ್ಲಿ ನಡೆದಂಥ ಕಾವ್ಯಯಾನ 7ರ ಸಮಾರೋಪ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದರು. ಎಡಪಂಥ ಬಲಪಂಥ ಏನಿದು? ಎಡಪಂಥ ಬಲಪಂಥಕ್ಕಿಂತ ಮಾನವ ಪಂಥ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು ಅನ್ನುವಂಥದ್ದನ್ನು ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಮಾತನಾಡುವುದರ ಮೂಲಕವಾಗಿ ಎಲ್ಲರ ಮನವನ್ನು ಗೆದ್ದಿದ್ದಾರೆ. ಅವ್ರು ಏನು ಮಾತನಾಡಿದ್ರು, ಮಾತಿನಲ್ಲಿ ಏನು ವಿಶೇಷತೆ ಇತ್ತು ಅನ್ನುವಂಥದ್ದು ನಿಮ್ಮ ಗಮನಕ್ಕೆ ಕೇಳಿ.
ಮಂಡಲದ ಮೂಲಕ ಕೀರಮ್ಮ ಗುರುಗಳ ಜೊತೆಗೆ ಈ ಕಾವ್ಯ ಓದುವ, ಕಾವ್ಯ ಕಟ್ಟುವ, ಕಾವ್ಯ ಮುರಿದು ಕಟ್ಟುವ, ಕಾವ್ಯ ಕೊನೆಯಿಂದ ಮೊದಲವರೆಗೆ ಓದುವ, ತಲೆ ಕೆಳಗಾಗಿ ಓದುವ, ಬುಡಮೇಲಾಗಿ ಓದುವ ಹತ್ತು ಹಲವು ಪ್ರಕ್ರಿಯೆಗಳನ್ನು ಆಗಾಗ ನಾವು ಮಾಡಿದ್ದು ನನಗೆ ನೆನಪಿದೆ. ಮುಕುಂದರಾಜರು, ಮಹಾಮನೆಯವರು ನನ್ನ ಹಿರಿಯ ಸ್ನೇಹಿತರು. ವಯಸ್ಸಲ್ಲಿ ಅವರೆಲ್ಲ ಭಾಳ ದೊಡ್ಡವರು, ಬಟ್ ನಾನು ಸಣ್ಣವನು ಈ ಬಾಲಂಗೋಚಿ ಥರ ಎಲ್ಲರ ಜೊತೆ ಇದ್ದೆ. ಸಿದ್ಲಿಂಗ ಹಿಡ್ಕೊಂಡು, ಕೀರಮ್ಮವ್ರು ಹಿಡ್ಕೊಂಡು, DR ಹಿಡ್ಕೊಂಡು, ನಾಗರಾಜಪ್ಪ ಹಿಡ್ಕೊಂಡು, ಹೀಗೆ ಗಿರಡ್ಡಿ ಎಲ್ಲರೂ ಆ ಕಡೆ ಈ ಕಡೆ ಅವರೆಲ್ಲರೂ ಎಲ್ಲರ ಹಿಂದೆ ಓಡಾಡ್ಕೊಂಡಿದ್ದೆ ನಾನು ಪಾಟ್ಲು ಪುಟ್ಟಪಾದಿಯಾಗಿ. ಕಾವ್ಯ ಜನಮುಖಿನೋ ಜನವಿಮುಖಿನೋ ಅನ್ನುವ ಅರ್ಥದಲ್ಲಿ ಒಂದಷ್ಟು ಪ್ರಶ್ನೆಗಳು ಇದ್ವು. ಮುಕುಂದರಾಜರು ಹೇಳಿದ್ರು, ನಮ್ಮನ್ನ ಕವಿಗಳನ್ನ ಜನವಿಮುಖರಾಗಿ ಮಾಡಿದ್ದಾರೆ ಅನ್ನುವಂಥ ಉತ್ತರ ಕೊಟ್ಟರು. ಜನ ವಿಮುಖರಾಗಿ ಜನಗಳು ಮಾಡಲಿಲ್ಲ, ನಾವೇ ವಿಮುಖರಾದೀವಿ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಕವಿ, ನಾನು ಮಾಮನೆಯವ್ರ ಜೊತೆ ಮಾತಾಡುವಾಗ ಅಂತ ಸುಮ್ಮನೆ ನಮ್ಮ ಉತ್ತರ ಕರ್ನಾಟಕ ಭಾಷೆಯೊಳಗೆ ಮಾತಾಡ್ತಾ ಇರ್ತೀನಿ. ಕವಿ ಅಂತ ಅವನು ಕವಿ, ಕಿವಿ ಇಲ್ಲದೆ ಇರೋ ಕವಿ ಅವ ಯಾವ ಕವಿ ಅನ್ನೋ ಥರದ್ದು ಅದೊಂದು ಕವಿತೆನೇ ಬರಿತಾ ಇದ್ದೀನಿ. ಅದು ಪೂರ್ತಿ ಆಗಲಿಲ್ಲ, ಅವನವನದು ಬರ್ದಿದ್ರೆ ತಂದು ಓದ್ತಿದ್ದೆ ಅದನ್ನಿಲ್ಲಿ. ಇವತ್ತು ನನ್ನ ಕೆಲಸದ ಒತ್ತಡದಾಗ ಆಗಲಿಲ್ಲ ಅದು. ಕವಿ ಅಂತ ಅವನವನು ಕವಿ ಅಂತೇಳಿ ಮಾಮನೆಯವರು ನಾವು ಆಗಾಗ ಮಾತಾಡ್ತಾ ಇರ್ತೀವಿ. ಇದು ವ್ಯಂಗ್ಯದ ಮಾತು. ಕವಿಯ ಪರಿಸ್ಥಿತಿನೂ ಹೀಗೆ ಆಗಿದೆ ಅನ್ನುವಂಥದ್ದು, ಕಾವ್ಯದ ಪರಿಸ್ಥಿತಿನೂ ಹೀಗೆ ಆಗಿದೆ, ಅಭಿವ್ಯಕ್ತಿಯ ಪರಿಸ್ಥಿತಿಯು ಹೀಗೆ ಆಗಿದೆ ಅನ್ನತಕ್ಕಂಥದ್ದು.
ಇದು ಯಾಕಾಗಿದೆ ಅನ್ನೋದು ನಾವೇ ಆತ್ಮ ವಿಮರ್ಶೆ ಮಾಡ್ಕೋಬೇಕು. ನಾವೇನೋ ಬರೆದ್ವಿ, ನಾವೇನೋ ಹರಿದ್ವಿ ಅಂಥೇಳಿ ನಾವೇ ನಮ್ಮ ನಮ್ಮ ಗುಂಗಿನಲ್ಲಿ, ನಮ್ಮ ನಮ್ಮ ನಿಶೆಯಲ್ಲಿ, ನಮ್ಮ ನಮ್ಮ ಈಸಮ್ಗಳಲ್ಲಿ ನಾವಿದ್ದೀವಿ ಅನ್ನತಕ್ಕಂಥದ್ದು. ಅಥವಾ ಈ ದೇಶದ ಎರಡು ಬಹಳ ದೊಡ್ಡ ಪರಂಪರೆಗಳಿದೆ. ನಾನು ವಾಚಾಳಿಯಾಗಿ ಅನಿಸ್ಬೋದು, ಎಡ ಪರಂಪರೆ ಅಥವಾ ಬಲ ಪರಂಪರೆ ಅನ್ನುವಂಥದ್ದು. ಈ ದೇಶದ ಆಡಳಿತ ಮಾಡುವ ಎಡ ಪರಂಪರೆಯಾಗಿರಲಿ, ಬಲ ಪರಂಪರೆಯಾಗಿರಲಿ, ಇವ್ಯಾವೂ ಜನಗಳ ಧ್ವನಿಯನ್ನು ಪ್ರೀತಿಸಿದಂಥ ಪರಂಪರೆಗಳಲ್ಲ ಅನ್ನತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಈ ದೇಶಕ್ಕೆ ಈ ಎಡ ಪರಂಪರೆ ಮತ್ತು ಬಲ ಪರಂಪರೆಯನ್ನೇ ಈ ಕವಿ ಮತ್ತು ಕಲಾವಿದರು ಎಲ್ಲರೂ ಜೋತು ಬಿದ್ದಿರೋದು ಕೂಡ ಈ ಜನಗಳಿಂದ ವಿಮುಖರಾಗೋದಕ್ಕೆ ಇನ್ನೊಂದು ಕಾರಣ ಅಂತ ನನಗನ್ಸುತ್ತೆ. ನಮ್ಮ ಕವಿಗಳು, ಬರಹಗಾರರು ಯಾವುದೋ ಆಳು, ನನ್ನ ಪ್ರಶ್ನೆ ಅದೇ ಆಗಿತ್ತು ಮುಕುಂದರಾಜ್ ಅವರಿಗೆ, ನನ್ನ ಪ್ರಶ್ನೆ ಅದೇ ಆಗಿತ್ತು. ಒಬ್ಬ ಕವಿ, ಕಲಾವಿದ, ಬರಹಗಾರನ ಸಂಬಂಧಕ್ಕೂ ಅಧಿಕಾರಸ್ಥರ ಸಂಬಂಧ ಹೇಗಿರಬೇಕು ಅನ್ನುವಂಥದ್ದೇ ನನ್ನ ಪ್ರಶ್ನೆ ಆಗಿತ್ತು. ಕವಿ ಕಲಾವಿದರು ಅಧಿಕಾರಸ್ಥರ ಜೊತೆಗೆ ಯಾವ ಸಂಬಂಧದಲ್ಲಿ ಬದುಕಬೇಕು ಅನ್ನತಕ್ಕಂಥದ್ದಿತ್ತು. ನಾನು ಗಿರಡ್ಡಿಯ ಪ್ರಶ್ನೆಗಳು, ಚಂಪಾ ಪ್ರಶ್ನೆಗಳು, ಕಾರ್ನಾಡರ ಪ್ರಶ್ನೆಗಳು, ಅನಂತಮೂರ್ತಿಯ ಪ್ರಶ್ನೆಗಳು ಅಥವಾ ಬೇಂದ್ರೆ ಚಂಪಾ ಜಗಳಗಳು, ಇವೆಲ್ಲವೂ ಒಂದು ಸಮಾಜಮುಖಿಯಾಗಿರ್ತಕ್ಕಂಥದ್ದನ್ನು ನೋಡಿ ಬೆಳೆದಂಥ ಹುಡುಗ. ಆ ಥರದ ವಾತಾವರಣ ಇವತ್ತು ನನಗೆ ಕಾಣಿಸೋದಿಲ್ಲ ಅನ್ನೋದಕ್ಕೆ ನನಗೂ ಕೂಡ ವ್ಯಥೆ ಇದೆ, ಒಬ್ಬ ಕವಿಯಾಗಿ, ಬರಹಗಾರನಾಗಿ, ಕಲಾವಿದನಾಗಿ. ಅದಕ್ಕೆಲ್ಲ ಕಾರಣನೇ ನಮ್ಮ ವೈಯಕ್ತಿಕ ಮನಸ್ಥಿತಿಗಳು ಅನ್ನುವಂಥದ್ದು, ಅಥವಾ ಈ ಎಡಬಲಗಳ ಇಜಮ್ಗಳಿಗೆ ನಾವು ಜೋತ್ ಬಿದ್ದಿದ್ದೀವಿ ಅನ್ನುವಂಥದ್ದು, ಅಥವಾ ಎಲ್ಲ ಅವಾಂತರಗಳಿಗೂ ಕೂಡ ನಾವು ವಾರಸುದಾರಾಗಿ ವಕಾಲತ್ತು ವಹಿಸಿಕೊಳ್ಳುವಂಥ ದುರ್ವ್ಯವಸ್ಥೆ ಈ ಬರಹಗಾರರಿಗೆ, ಕಲಾವಿದರಿಗೆ ಬಂದಿರೋದು ಕೂಡ ನನಗೆ ವ್ಯಥೆ ಅನಿಸುತ್ತೆ. ಇವತ್ತು ನಾವು ಹಾಡಿದ್ದೇ ಹಾಡೋ ಕಿಸಬೈದಾಸ ಅನ್ನೋ ಅರ್ಥದಲ್ಲಿ ಯಾರೋ ನಾಲ್ಕು ಜನ ನಶೆ ಇರುವ, ಬರಹದ ನಶೆ ಇರುವ, ನಟನೆಯ ನಶೆ ಇರುವ, ಓದುವ ನಶೆ ಇರುವ ಕೆಲವೇ ಕೆಲವು ಕುಡುಕರು ಸೇರಿಕೊಂಡು ನಾವು ಒಂದಷ್ಟು ಬರಿತೀವಿ, ಒಂದಷ್ಟು ಓದ್ತೀವಿ. ಕುಡುಕರು ಅಂತಂದ್ರೆ ದಯವಿಟ್ಟು ಅಪಾರ್ಥ ಮಾಡ್ಕೋಬೇಡಿ. ನಾನು ಕುಡಿಯೋದು ಅನ್ನೋದನ್ನು ಸಾಹಿತ್ಯ ಕುಡಿಯೋದು ಅಂತ ಬಳಸ್ತಾ ಇದ್ದೇನೆ, ಕಲೆ ಕುಡಿಯೋದು ಅನ್ನುವಂಥದ್ದು ಬಳಸ್ತಾ ಇದ್ದೇನೆ, ಅಥವಾ ಬರಹ ಕುಡಿಯೋದು ಅನ್ನೋದನ್ನು ಬಳಸ್ತಾ ಇದ್ದೇನೆ. ಈ ಥರದ ನಶೆಯ ಜನಗಳು, ಕೇವಲ ಈ ಥರದ ನಶೆಯ ಜನಗಳ ಒಂದು ವರ್ಗ ನಾವು ಕವಿ, ಕಾವ್ಯ, ಅಭಿವ್ಯಕ್ತಿ, ಸಂವಿಧಾನ, ಸ್ವಾತಂತ್ರ್ಯ ಅನ್ನುವುದನ್ನು ಹೆಗಲ ಮೇಲೆ ಹೊತ್ಕೊಂಡು ಪ್ರಯಾಣ ಮಾಡ್ತಾ ಇದ್ದೇವೆ. ನಾವು ಹಾಡದವರೇ ಹಾಡನ್ನು ಕೇಳ್ತೇವೆ, ಓದ್ದವರೇ ಕವಿತೆಗಳನ್ನು ಕೇಳ್ತೇವೆ, ಬರೆದವ್ರದೇ ನಾಲ್ಕು ಮಂದಿದು ಓದ್ತೇವೆ, ಬಾರಿಸ್ತೇವೆ, ತುತ್ತೂರಿ ಓದ್ತೇವೆ ಹೊರತು ಈ ನಮ್ಮ ಯಾವ ಕವಿಗಳು, ಕಾವ್ಯ, ನಾಟಕ ಇವ್ಯಾವೂ ಕೂಡ ಜನಗಳಿಗೆ ಹತ್ರ ಆಗ್ತಾ ಇಲ್ಲ, ಹೋಗ್ತಾ ಇಲ್ಲ ಅನ್ನತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ನಾನು ಅಧಿಕಾರಸ್ಥರ ಪಕ್ಕದಲ್ಲೂ ಇದ್ದೇನೆ, ಅಧಿಕಾರಸ್ಥರ ಒಳಗೂ ಇದ್ದೇನೆ, ಜನಗಳ ಮಧ್ಯನೂ ಇದ್ದೇನೆ, ಜನಗಳ ಧ್ವನಿಯೂ ಗೊತ್ತಿದೆ, ಈ ಸಮಾಜದ ಏರಿಳಿತವೂ ಗೊತ್ತಿದೆ, ಸ್ಥಿತಿಗತಿಯೂ ಗೊತ್ತಿದೆ. ಈ ಎಲ್ಲ ಪ್ರಜ್ಞೆಯನ್ನು ಇಟ್ಟುಕೊಂಡು ನಾನು ಈ ಮಾತನ್ನು ಹೇಳ್ತಾ ಇದ್ದೇನೆ. ಆದರೆ ಒಂದು ಆಶಯ, ಮಹಾಮನೆಯವರು ಈ ಕವಿ ಸಂಸ್ಕೃತಿಯನ್ನ, ಕಾವ್ಯ ಸಂಸ್ಕೃತಿಯನ್ನ ಅನ್ನತಕ್ಕಂಥ ಈ ಅಭಿವ್ಯಕ್ತಿಯನ್ನ ಕನಿಷ್ಠ ನೀವು ಜನಗಳ ಮಧ್ಯೆ, ಜನಗಳು ಕಟ್ಟ ಕಡೆಯ ದಟ್ಟ ದರಿದ್ರ ದಲಿತ ಕೇರಿಯೊಬ್ಬ ಕೊನೆಯ ಮನೆಯ ವ್ಯಕ್ತಿ ಕಾವ್ಯ ಕೇಳಿಸ್ಕೋತಾನೆ ಅನ್ನುವಂಥ ಆಶಾಭಾವ ಇಲ್ಲದೆ ಹೋಗಿದ್ರೂ ಕೂಡ ಕನಿಷ್ಠ ಈ ಪರಿಧಿಯಲ್ಲಿ ಜಾಗೃತರಾಗಿರ್ತಕ್ಕಂಥವ್ರನ್ನ ಜಾಗೃತಿ ಮಾಡುವುದರ ಮೂಲಕ ಅವರ ಹೆಜ್ಜೆ ಮುಂದಿನ ಓಣಿಗೆ ತಲುಪುವುದರ ನಿಟ್ಟಿನಲ್ಲಿ ಪ್ರಯತ್ನ ಆಗ್ತಾ ಇದೆ ಅನ್ನುವ ಅರ್ಥದಲ್ಲಿ ಈ ಕಾವ್ಯ ಸಂಸ್ಕೃತಿ ಯಾನ ನಿಜವಾಗಿಯೂ ಕೂಡ ಒಂದು ಯಶಸ್ವಿ ಯಾನವಾಗಿ ಹೋಗ್ತಾ ಇದೆ ಅನ್ನುವ ಮಾತನ್ನು ಹೇಳ್ತಾ, ಸಮಯದ ಅಭಾವ ಇದೆ, ಎಲ್ಲ ಹಿರಿಯರು ಇನ್ನೂ ಹೆಚ್ಚು ಮಾತಾಡಬೇಕಾಗಿದೆ. ನಮ್ಮ ಮಾತು ಆಡೋದು ಬಹಳ ಸರಳ, ಆದರೆ ಆಡಿದ ಮಾತುಗಳನ್ನು ಉಳಿಸಿಕೊಳ್ಳೋದು ಮತ್ತು ಅಳವಡಿಸಿಕೊಳ್ಳೋದು, ನಡೆಯೋದು ಬಹಳ ದೊಡ್ಡದು. ಹಾಗಾಗಿ ಶರಣ ಸಂಸ್ಕೃತಿಯ ಪರಂಪರೆಯ ಹಿನ್ನೆಲೆಯಲ್ಲಿ ಕಾವ್ಯ ಸಂಸ್ಕೃತಿ ಯಾನ ಮುಂದೆ ನಡೆಯುವುದಾದರೆ, ಶರಣ ಸಂಸ್ಕೃತಿಯ ನೆರಳಲ್ಲಿ ನಮ್ಮ ಯಾನ ಅಂದರೆ ಕವಿಗಳ ಯಾನ, ಕಲಾವಿದರ ಯಾನ ಮುಂದೆ ಹೋಗೋಲಿಕ್ಕೆ ಸಾಧ್ಯ ಆಗೋದಾದರೆ ಜನಗಳು ಖಂಡಿತ ಹತ್ರ ಆಗ್ತಾರೆ, ಜನಗಳು ಖಂಡಿತ ಕವಿಯನ್ನ, ಕಾವ್ಯವನ್ನ, ಸಂಸ್ಕೃತಿಯನ್ನ ಪ್ರೀತಿಸ್ತಾರೆ. ನಮ್ಮ ಕವಿ ಕಾವ್ಯ ಯಾಕೆ ಜನಗಳು ವಿಮುಖರಾಗಿದ್ದಾರೆ ಅಂತಂದ್ರೆ ನಮ್ಮ ನಡೆ ನುಡಿಗಳಲ್ಲಿ ವ್ಯತ್ಯಾಸ ಆಗಿದೆ. ನಮ್ಮ ನಡೆ ನುಡಿಯ ವ್ಯತ್ಯಾಸ ಕಣ್ಣಿಗೆ ಢಾಳವಾಗಿ ಜನಗಳಿಗೆ ಕಾಣಿಸ್ತಾ ಇದೆ. ಹಾಗಾಗಿ ಕವಿಯನ್ನು ನಂಬಬೇಕೋ ಕಾವ್ಯವನ್ನು ನಂಬಬೇಕೋ ಅನ್ನುವ ಗೊಂದಲ ಖಂಡಿತ ಜನಗಳಲ್ಲಿದೆ. ಜನಗಳು ತುಂಬಾ ಪ್ರಜ್ಞಾವಂತರಾಗಿದ್ದಾರೆ. ನಾನೇನೋ ತುತ್ತೂರಿ ಊದಿದ್ರೆ, ನಾನೇನೋ ಬರೆದೊಂದು ಪ್ರಶಸ್ತಿ ತಗೊಂಡ್ರೆ ಜನಗಳೆಲ್ಲ ಒಪ್ಕೊಳ್ತಾರೆ, ಅವರೆಲ್ಲ ಅಪ್ಕೊಳ್ತಾರೆ ಅನ್ನುವ ಒಂದು ಭ್ರಮೆ ಕವಿಯಲ್ಲಿ ಇರದೇ ಇದ್ರೆ ಒಳ್ಳೆಯದು ಅಂತ ನನಗೂ ಬರಹಗಾರನಾಗಿ ಹಾಗೆ ಅನಿಸುತ್ತೆ. ಆ ಎಲ್ಲ ಭ್ರಮೆಗಳನ್ನು ಬಿಟ್ಟು ನಮ್ಮ ಪ್ರಾಮಾಣಿಕ ಬರಹ ಬರ್ಲಿಕ್ಕೆ ಸಾಧ್ಯ ಆದರೆ ಖಂಡಿತ ಜನಗಳು ಒಪ್ಕೊಳ್ತಾರೆ, ಅಪ್ಕೊಳ್ತಾರೆ ಅನ್ನುವ ಮಾತನ್ನು ಹೇಳ್ತಾ, ಇಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು, ಪ್ರಜ್ಞಾವಂತರು ಎಲ್ಲರೂ ಇದ್ದೀರಿ. ಕಾವ್ಯಯಾನದ ಭಾಗವಾಗೋದಕ್ಕೆ ನನಗೂ ಅವಕಾಶ ಮಾಡಿಕೊಟ್ಟಂಥ ಕಾವ್ಯಯಾನದ ಎಲ್ಲ ಬಳಗದ ಪದಾಧಿಕಾರಿಗಳಿಗೆ ವಂದಿಸ್ತೇನೆ. ಒಂದು ಕವಿತೆ, ಗಾಂಧಿ ಮೆಟ್ಟು ಬೇಕು ನನ್ನ ಕವನ ಸಂಕಲನದ ಒಂದು ಕವಿತೆ ಓದೋದ್ರ ಮೂಲಕ ನನ್ನ ಮಾತನ್ನು ಮುಗಿಸ್ತೇನೆ. ದೇವರೆಂಬ ಪೀಡೆ ಪಿಶಾಚಿ ಪ್ರಾಣಿ ಇದ್ದರೆ ತನ್ನಿ, ದೇವರೆಂಬ ಪೀಡೆ ಪಿಶಾಚಿ ಪ್ರಾಣಿ ಇದ್ದರೆ ತನ್ನಿ, ನನ್ನ ಮನೋಮಾರಿಗೆ ಬಲಿ ಕೊಡುತ್ತೇನೆ, ನನ್ನ ಮನೋಮಾರಿಗೆ ಬಲಿ ಕೊಡುತ್ತೇನೆ. ಕತ್ತಿ ಕುಡುಗೀಲು ಹಿಡಿದು ಬಂದೂಕು ಪಿಸ್ತೂಲು, ಕತ್ತಿ ಕುಡುಗೀಲು ಹಿಡಿದು ಬಂದೂಕು ಪಿಸ್ತೂಲು, ಬೇಟೆಯಾಡಲು ಹೋದೆ, ಬೇಟೆಯಾಡಲು ಹೋದೆ, ಸಿಗಲಿಲ್ಲ ಪ್ರಾಣಿ, ಸಿಗಲಿಲ್ಲ ಪ್ರಾಣಿ, ಸಿಕ್ಕರೆ ತನ್ನಿ, ಸಿಕ್ಕರೆ ತನ್ನಿ, ಮಾರಿ ಹೆಸರಲ್ಲಿ ಕೊಟ್ಟು ಬಲಿ ಉರಿಸಿ ಒಲಿ, ಮಾರಿ ಹೆಸರಲ್ಲಿ ಕೊಟ್ಟು ಬಲಿ ಉರಿಸಿ ಒಲಿ, ತಿಂದು ತೇಗುತ್ತೇನೆ, ತಿಂದು ತೇಗುತ್ತೇನೆ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.